ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಸೊ ನಾನು ನಿಮ್ಮ ಕನ್ನಡಿಗ ಮಂಜುನಾಥ್. ಸೊ ಇವತ್ತು ನಾನು ಕನಕಪುರ ಹತ್ರ ಇರೋವಂಥ ಒಂದೊಳ್ಳೆ ಹಿಸ್ಟಾರಿಕಲ್ ಪ್ಲೇಸಸ್ಸಿಗೆ ಬಂದಿದ್ದೀನಿ. ಸೊ ಟ್ರೆಕ್ಕಿಂಗ್ ಮಾಡಬೇಕಂತ. ಸೊ ಈ ಬೆಟ್ಟದ ವಿಶೇಷತೆ ಏನಂದರೆ, ಆ್ಯಕ್ಚುಲಿ ಇದು ಒಂದು ಮೈಥೊಲಾಜಿಕಲ್ ಕನೆಕ್ಷನ್ ಇರುವಂತಹ ಬೆಟ್ಟ ಆಗಿದೆ ಇದು. ಸೊ ಹೋಗ್ತಾ ಹೋಗ್ತಾ ನಾನು ನಿಮಗೆ ಇದರದ ವಿಶೇಷತೆ, ಕತೆ ಹೇಳ್ತೀನಿ, ತಿಳಿಸ್ಕೊಡ್ತೀನಿ. ಸೊ ನೀವು ನೋಡ್ತಾ ಇರ್ಬೋದು ಹಿಂದೆ ಅದೇ ಬೆಟ್ಟಕ್ಕೆ ನಾನು ಹೋಗ್ತಾ ಇರೋದು. ಸೊ ಇನ್ಯಾಕೆ ತಡ, ಸೊ let's start. So ನಾನು ಬೆಟ್ಟದ ಹತ್ರ ಬಂದಿದ್ದೀನಿ. ಸೊ ನೋಡಿ, ಇದೇ ಬೆಟ್ಟ. ಸೊ ಇಲ್ಲೊಂದು ದೇವಸ್ಥಾನ ಇದೆ ಆ್ಯಕ್ಚುಲಿ. ಈ ದೇವಸ್ಥಾನದಿಂದ ಹೀಗೆ ಸ್ಟ್ರೈಟ್ ಹೋಗಬೇಕು. ಆ್ಯಕ್ಚುಲಿ ಬೆಟ್ಟ ನೋಡೋದಕ್ಕೆ ತುಂಬ ಗ್ರೀನ್ರಿ ಆಗಿದೆ, ಬಟ್ ಇಲ್ಲಿ ದಾರಿ ಮಾತ್ರ ಸಕ್ಕತ್ತಾಗಿದೆ. ಕಂಪ್ಲೀಟ್ ಗ್ರೀನ್ರಿ ಆಗಿದೆ ದಾರಿ ಕೂಡ. ನೀವು ನೋಡ್ಬೋದು. ವಾವ್, ಈ ಬೆಟ್ಟನ ಏನಕ್ಕೆ ಭೀಮನ ಕಿಂಡಿ ಅಂತ ಕರೀತಾರೆ ಅಂತಂದರೆ, ಆ್ಯಕ್ಚುಲಿ ಇದಕ್ಕೊಂದು ಮೈಥಾಲಜಿಕಲ್ ಕನೆಕ್ಷನ್ ಕೂಡ ಇದೆ. ಮಹಾಭಾರತದ ಕಾಲದಲ್ಲಿ ಪಾಂಡವರು ಬಂದಿಲ್ಲ, ಆ್ಯಕ್ಚುಲಿ ವನವಾಸ ಇದ್ರು ಅಂತಲೂ ಕೂಡ ಹೇಳ್ತಾ ಇದ್ದಾರೆ ಇಲ್ಲಿನ ಸ್ಥಳೀಕರು. ಸೊ ಆ ಟೈಮಲ್ಲಿ ಭೀಮ ತನ್ನ ಗದೆಯಿಂದ ಕಲ್ಲಿನ ಬಂಡೆಗೆ ಹೊಡೆದು ಅದು ಒಂಥರ ಕಮಾನು ಆ ರೀತಿಯಲ್ಲಿ ಮಾರ್ಪಾಡಾಗಿದೆ. ಸೊ ಆ ಒಂದು ಸಂದರ್ಭದಿಂದ ಇದನ್ನು ಭೀಮನ ಕಿಂಡಿ ಅಂತ ಕರೀತಾರೆ. ಸೊ ಇಲ್ಲಿ ಹುಲ್ಲು ತುಂಬ ಬೆಳೆದು ಆ್ಯಕ್ಚುಲಿ ದಾರಿನೇ ಕಾಣಿಸ್ತಾ ಇಲ್ಲ. ದಯವಿಟ್ಟು ಹುಷಾರಾಗಿ ಹತ್ಬೇಕು, ಯಾಕೆಂದರೆ ತುಂಬ ಜಾರ್ತಾ ಇದೆ ಇಲ್ಲಿ. ಎರಡೆರಡು ದಾರಿ ಇದೆ, ಯಾವ ಕಡೆ ಹೋಗೋದಂತಾನೆ ಗೊತ್ತಾಗ್ತಾ ಇಲ್ವಲ್ಲಪ್ಪ. ಓಕೆ, ಫೈನಲಿ ನನಗೆ ದಾರಿ ಸಿಕ್ಕಿದೆ. ಆ್ಯಕ್ಚುಲಿ ಟ್ರೆಕ್ಕಿಂಗ್ ಮಾಡ್ಬೇಕಾದ್ರೆ ಸ್ವಲ್ಪ ಖಾಲಿ ಹೊಟ್ಟೆಲಿ ಟ್ರೆಕ್ ಮಾಡಿದ್ರೆ ಒಳ್ಳೇದು ಅಂತ ನನಗನ್ನಿಸ್ತು. ಸೊ ಅದಕ್ಕಾಗಿ ಏನೂ ತಿಂದಿಲ್ಲ, ರೈಸ್ ಬಾತ್ ತೊಗೊಂಡಿದ್ದೀನಿ. ಅದನ್ನ ಮೇಲ್ಗಡೆ ಬೆಟ್ಟು ಮೇಲ್ಗಡೆ ಹೋಗಿ ತಿಂತಾಯಿದ್ರೆ ಆಹಾ ಮಜವೋ ಮಜಾ. ಸೊ ಆ್ಯಕ್ಚುಲಿ ಪ್ರತಿಯೊಂದು ಹಿಸ್ಟಾರಿಕಲ್ ಪ್ಲೇಸಸ್ಸು ಕೂಡ ಏನಾದರೂ ಒಂದು ಮೈಥಾಲಜಿಕಲ್ ಕನೆಕ್ಷನ್ ಇದ್ದೇ ಇರುತ್ತೆ. ಸೊ ಹಾಗಾಗಿ ಜನಗಳು ತುಂಬ ಕ್ಯೂರಿಯಸ್ ಆಗಿ ಬರ್ತಾರೆ, ಟ್ರೆಕ್ ಮಾಡ್ತಾರೆ, ಆ ಪ್ಲೇಸ್ ಬಗ್ಗೆ ತಿಳ್ಕೊಳಕ್ಕೆ ಟ್ರೈ ಮಾಡ್ತಾರೆ. ದಂತಕಥೆಯ ಪ್ರಕಾರ ಕುಂತಿಯು ದಾರಿ ತಪ್ಪಿದಾಗ ಭೀಮ ಬಂದು ತನ್ನ ಗದೆಯನ್ನು ಬಂಡೆಗೆ ಹೊಡೆದು ಆವಾಗ ಕುಂತಿಗೆ ದಾರಿ ಮಾಡಿಕೊಟ್ಟ ಅಂತ ಹೇಳ್ತಾರೆ. ಆ್ಯಕ್ಚುಲಿ ಜನಗಳು ಬೆಟ್ಟ ಹತ್ತಿ ಆಲ್ರೆಡಿ ಇಳಿದು ಇಳಿದು ಹೋಗ್ತಾ ಇದ್ದಾರೆ. ನಾನು ಆಲ್ರೆಡಿ ಒಂದು ಹಾಫ್ ಕಿಲೋಮೀಟ್ರ್ ಬಂದಿದ್ದೀನಿ, ಬಟ್ ಇನ್ನೂ ತುಂಬ ಇದೆ, ಮೇಲಕ್ಕೆ ಹೋಗಬೇಕು. ನೋಡಿ ಬೆಟ್ಟ ಎಷ್ಟು ಸ್ಟೀಫಾಗಿ ಕಾಣಿಸ್ತಾ ಇದೆ ಅಂದರೆ ಸ್ವಲ್ಪ ಕಷ್ಟ ಅಂತ ಅನ್ನಿಸ್ತಾ ಇದೆ, ಆದರೂ ಕೂಡ ಪರವಾಗಿಲ್ಲ, ಹತ್ಬೋದು. ಸ್ವಲ್ಪ ಸುಸ್ತಾಗುತ್ತೆ. ದಯವಿಟ್ಟು ಯಾರು ಟ್ರೆಕ್ಕರ್ಸ್ ಯಾರು ಬಂದರೆ ಬರ್ತಾ ಬ್ಯಾಗಲ್ಲಿ ವಾಟರ್ ಬಾಟ್ಲು, ಇನ್ನೂ ಸ್ವಲ್ಪ ಸ್ನ್ಯಾಕ್ಸ್ ಹಾಕೊಂಬನ್ನಿ. ಬಟ್ ಪ್ಲಾಸ್ಟಿಕ್ ಪೇಪರು ಮತ್ತು ಬಾಟಲ್ಸ್ ಎಲ್ಲ ಇಲ್ಲೆಲ್ಲ ಹಾಕೋಕೆ ಹೋಗಬೇಡಿ. ಸೊ ಆ್ಯಕ್ಚುಲಿ ಭೀಮಾ ಇಲ್ಲಿ ವನವಾಸದ ಟೈಮಲ್ಲಿ ಅವನ ಬೆಟ್ಟದಲ್ಲಿ ಉಳುಮೆ ಮಾಡುವಂತಹ ಸಂದರ್ಭದಲ್ಲಿ ಅವನ ಮೈಯಲ್ಲಿದ್ದಂತಹ ಮಣ್ಣಿನಿಂದ ಕುಂತಿ ಒಂದು ಬಸವಣ್ಣನ ವಿಗ್ರಹ ಕೂಡ ಮಾಡಿ ಇಟ್ಟಿದ್ದಾರೆ ಅಂತ ಹೇಳ್ತಾರೆ ಇಲ್ಲಿ. ಸೊ ಅದನ್ನು ಮೇಲ್ಗಡೆ ಹೋಗಿ ನೋಡೋಣ. ನನಗೆ ಆ್ಯಕ್ಚುಲಿ ಸ್ವಲ್ಪ ಕಷ್ಟ ಆಗ್ತದೆ, ಯಾಕೆಂದರೆ ಕೈಯಲ್ಲಿ ಟ್ರೈಪೋಡು, ಹೆಲ್ಮೆಟ್ಟು ಎಲ್ಲ ಇದೆ. ಸೊ ಸ್ವಲ್ಪ ಕಷ್ಟ ಆಗ್ತಾಯಿದೆ. ನಾನು ಬರ್ತಾ ವಾಟರ್ ಬಾಟ್ಲ್ ಕ್ಯಾರಿ ಮಾಡಿದ್ದು ಒಳ್ಳೇದಾಯಿತು. ಸಿಕ್ಕಾಪಟ್ಟೆ ಸುಸ್ತಾಗ್ತಾಯಿದೆ ಮತ್ತು ತುಂಬ ಬಾಯಾರಿಕೆ ಆಗ್ತಾಯಿದೆ. 5 ನಿಮಿಷ ರೆಸ್ಟ್ ಮಾಡಿ ಆಮೇಲೆ ಮತ್ತೆ ಸ್ಟಾರ್ಟ್ ಮಾಡ್ತೀನಿ. ಒಂದೇ ಸ್ಟೆಚಲ್ಲಿ ಹತ್ತಕ್ಕಾಗಲ್ಲ. ನನಗಂತೂ ತುಂಬ ಹೊಟ್ಟೆ ಹಶ್ವಾಗ್ತಾಯಿದೆ. ಬೆಟ್ಟದ ಮೇಲ್ಗಡೆ ಹೋಗಿದ ತಕ್ಷಣ ಫಸ್ಟ್ ಮಾಡೋದೇ ಊಟ, ಆಮೇಲೆ ಮತ್ತೆ ಮುಂದಿನ ಕತೆ ನೋಡೋಣ. ಅಯ್ಯೋ, ಎಲ್ಲಿ ಹೋಗ್ತಿದ್ಯಪ್ಪ ಈ ದಾರಿ ಇದು? ಮತ್ತೆ ಕೆಳಗಡೆ ಹೋಗದೆ ಇದ್ರೆ ಸಾಕಿ ದಾರಿ. ನಿಮಗೆ ನೋಡೋಕೆ ಹಿಂಗೆ ಕಾಣಿಸುತ್ತೆ ಅಷ್ಟೇ, ಬಟ್ ತುಂಬ ಹೈಟ್ ಇದೆ ಬೆಟ್ಟ ಇದು. ಕೈಯಲ್ಲಿ ಹೆಲ್ಮೆಟ್ಟು, ಟ್ರೈಪೋಡು, ನನಗಂತೂ ತುಂಬ ರಿಸ್ಕ್ ಆಗ್ತಾಯಿದೆ ಆ್ಯಕ್ಚುಲಿ. ಬಟ್ ಆದರೂ ಬಿಡಲ್ಲ, ಬೆಟ್ಟ ಹತ್ತಲೇಬೇಕು, ಹತ್ತಬೇಕು ಅಂತಲೇ ಬಂದಿದ್ದೀನಿ. ಆಹಾ, ಎಂಥ ಅದ್ಭುತವಾದ ದೃಶ್ಯ ಇಲ್ಲಿಂದ ನೋಡಿ. ವಾವ್, ಅಮೇಝಿಂಗ್, ಸೂಪರ್ ಆಗಿದೆ ಮಾತ್ರ ಇಲ್ಲಿಂದ ವ್ಯೂ. ಆ್ಯಕ್ಚುಲಿ ಕನಕಪುರ ಮತ್ತು ರಾಮನಗರ ಕಡೆ ತುಂಬ ಪ್ಲೇಸಸ್ ಇದೆ ಟ್ರೆಕ್ ಮಾಡೋದಕ್ಕೆ, ಬಟ್ ನಮಗೆ ಗೊತ್ತಿರಲ್ಲ ಅಷ್ಟೇ, ಎಕ್ಸ್ಪ್ಲೋರ್ ಮಾಡಬೇಕಷ್ಟೇ. ತುಂಬ ದೂರ ಬಂದ್ಬಿಟ್ಟಿದ್ದೀನಿ. ತುಂಬ ದೂರ ಅಂದರೆ ನನಗೆ ಬರ್ತಾನೆ ಸ್ವಲ್ಪ ರೋಡೆಲ್ಲ ಕನ್ಫ್ಯೂಸ್ ಆಯಿತು. ಸೊ ಆದರೂ ಕೇಳ್ಕೊಂಡು ಕೇಳ್ಕೊಂಡು ಬಂದೆ. ಬೆಟ್ಟನ ಹತ್ತಲೇಬೇಕು, ಟ್ರೆಕ್ ಮಾಡಲೇಬೇಕು ಅಂತ ಬಂದರೆ ಅದೆಷ್ಟೇ ಕಷ್ಟ ಆಗಲಿ ಹತ್ಬಿಡ್ತೀವಿ. ಅದರಲ್ಲಿ ಒಂಥರ ಮಜಾ ಇರುತ್ತೆ. ಸ್ವಲ್ಪ ಲೇಟ್ ಆಯಿತು ಬರಬೇಕಿದ್ರೆ, ಯಾಕೆಂದರೆ ಸ್ವಲ್ಪ ತುಂಬ ದೂರ ಕೂಡ ಇದೆ ಬೆಂಗಳೂರಿಂದ, ಒಂದು 80-90 ಕಿಲೋಮೀಟ್ರ್ ಇದೆ. ಇಷ್ಟೊತ್ತಿಗೆಲ್ಲ ಬೆಟ್ಟ ಹತ್ತಿನ ಆಲ್ರೆಡಿ ಕೆಳಗಡೆ ಇರಬೇಕಿತ್ತು. ಸ್ವಲ್ಪ ಆಲ್ರೆಡಿ ಟೈಮ್ ಆಗಿರೋದ್ರಿಂದ ನೋಡಲು ಕರೆಕ್ಟು 9:30 ಆಗಿದೆ ಇವಾಗ. ಇದು ಬ್ರೇಕ್ಫಾಸ್ಟ್ ಟೈಮು. ಹೊಟ್ಟೆ ಒಳಗಡೆ ಏನಿಲ್ಲ, ಸುಸ್ತಾಗ್ತಿದೆ, ಬಾಯಾರಿಕೆ, ಹೆದರಿಕೆ ಅದಂತೂ ಆಗ್ತಾಯಿಲ್ಲ, ಜೋಶಿದೆ.
ಆಮೇಲೆ ಬೆಟ್ಟದ ಮೇಲ್ಗಡೆ ಹೋಗಿ ಸ್ವಲ್ಪ ಬ್ರೇಕ್ಫಾಸ್ಟ್ ಮಾಡಿ, ಸ್ವಲ್ಪ ಹೊತ್ತು ರಿಲ್ಯಾಕ್ಸ್ ಮಾಡಿ, ಆಮೇಲೆ ಮತ್ತೆ ಬ್ಯಾಕ್ ಟು ಹೋಮ್. ಇದೆ ನೋಡಿ ಎಷ್ಟು ಹೈಟ್ ಇದೆ ಇದು. ಸ್ವಲ್ಪ ಹುಷಾರಾಗಿ ಹತ್ಬೇಕು. ಜೈ ಬಜರಂಗ್ ಬಲಿ. ಬೆಟ್ಟ ಹತ್ತೋದಕ್ಕೆ ಶುರು ಮಾಡಿ ನಾನು ಆಲ್ಮೋಸ್ಟ್ 1.5 ಕಿಲೋಮೀಟ್ರ್ ಮೇಲೆ ಬಂದಿದ್ದೀನಿ. ಬಟ್ ಆದರೂ ನನಗಿನ್ನೂ ಆ ಭೀಮನ ಕಿಂಡಿ ಇನ್ನೂ ಕಾಣಿಸ್ತಾ ಇಲ್ಲ, ಸಿಗ್ತಾನೂ ಇಲ್ಲ. ಸೊ ಸಿಗೋ ತನಕ ಬಿಡಲ್ಲ. Let's climb the rock. So guys, ಈ ಬೆಟ್ಟಕ್ಕೆ ನಾನು ಒಬ್ಬನೇ ಅಂತ ಅಂದ್ಕೊಂಡಿದ್ದೆ. ಆಲ್ಮೋಸ್ಟ್ ತುಂಬ ಜನ ಬಂದಿದ್ದಾರೆ ಇಲ್ಲಿ ನೋಡಿ. ಒಂದು 10 to 20 people ಇದ್ದಾರೆ. ಸೊ ನನಗೇನು ಭಯ ಇಲ್ಲ, ಆರಾಮಾಗತ್ತೀನಿ. How is the Josh guys? So actually ಇವರೆಲ್ಲ ಹೇಳ್ತಾ ಇದ್ದಾರೆ ಟಾಪ್ ಮಾತ್ರ ತುಂಬ ಸಖತ್ತಾಗಿದೆ ಅಂತೆ. ಸೊ ತುಂಬ ಎಕ್ಸೈಟ್ ಆಗಿದ್ದೀನಿ. ಟಾಪ್ ವ್ಯೂ ಹೆಂಗಿದೆ ಅಂತ ಹೋಗ್ಬಿಟ್ಟು ನೋಡಿ. ಖಂಡಿತ ಅಲ್ಲಿಂದ ಒಂದೊಳ್ಳೆ ವ್ಯೂ ತೋರಿಸ್ತೀನಿ ನಿಮಗೂ ಕೂಡ. ಸೊ ನೋಡಿ, ಆಲ್ರೆಡಿ ತುಂಬ ಜನ ಬೆಟ್ಟಕ್ಕೆ ಹೋಗಿ ಬರ್ತಾ ಇದ್ದಾರೆ. ವಾವ್, ಒಳ್ಳೆ ರಿವ್ಯೂಸ್ ಕೂಡ ಸಿಗ್ತಾ ಇದೆ, ತುಂಬ ಚೆನ್ನಾಗಿದೆ ಅಂತೆ. ಸೊ ನಾನಂತೂ ಎಕ್ಸೈಟ್ ಆಗಿದ್ದೀನಿ. ಓ, ಸಿಕ್ಕಾಪಟ್ಟೆ ಜನ ಬರ್ತಾವ್ರಪ್ಪ. Are you first time?
Yeah, this is first time.
How is the experience?
It was awesome. Full greeny.
Okay.
Weather is nice and the view is awesome.
Okay.
Yeah, first time. It was really good.
Very good, very good. Thank you.
Thank you. Thank you.
So ಇನ್ನೂ ತುಂಬ ಫ್ರೆಂಡ್ಸ್ ಎಲ್ಲ ಬರ್ತಾ ಇದ್ದಾರೆ. ಬಟ್ ಕನ್ನಡದವರು, ಇಂಗ್ಲೀಷ್ ಅವರು, ಹಿಂದಿಯವರು ಎಲ್ಲರೂ ಇದ್ದಾರೆ.
ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ.
ಎಲ್ಲರೂ ನಮ್ಮ ಫ್ರೆಂಡ್ಸೇನೆ.
ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲ ಬಂದು ಎಂಜಾಯ್ ಮಾಡ್ಬೋದು.
Super super.
Super ಆಗಿದೆ.
ತಾಳ್ಮೆ ಇರಲಿ.
ತಾಳ್ಮೆ ಇರಲಿ, ನಿಧಾನಕ್ಕೆ ಬನ್ನಿ.
ಪ್ಲಾಸ್ಟಿಕ್ ಬಳಕೆ ನಿದೇಶ್ ಇದು.
ಸೂಪರ್. ಪ್ಲಾಸ್ಟಿಕ್ ಅನ್ನು ಜಾಸ್ತಿ ಅವಾಯ್ಡ್ ಮಾಡಿ, ಕವರ್ ತಗೊಂಡು ಪ್ಲಾಸ್ಟಿಕ್ ಹಾಕೊಳ್ರಿ.
ತುಂಬ ನಮ್ಮ ಫ್ರೆಂಡ್ಸ್ ಅಂತೂ ತುಂಬ ಒಳ್ಳೆ ರಿವ್ಯೂ ಕೊಟ್ಟರು, ಪ್ಲಾಸ್ಟಿಕ್ ಯೂಸ್ ಮಾಡಬಾರ್ದು ಅಂತ. ಸೊ ಹಂಗಾಗಿ ನಾವು ಪ್ರಕೃತಿನ ಚೆನ್ನಾಗಿಟ್ಕೊಳ್ಳೋಣ.
ಆಲ್ಮೋಸ್ಟ್ ಒಂದು 14 ಸಲ ಬರ್ತಿರೋದು ಮೇ ಬಿ. ಈ ಥರ ಟ್ರೆಕ್ ಲೀಡ್ ನಾನೇ ಇದು ಆ್ಯಕ್ಚುಲಿ.
ವಾವ್,
ನನ್ನ ಹೆಸರು ಮಲ್ಲಿಕಾರ್ಜುನ್ ಅಂತ. ಯಾರೇ ಬಂದರೂ ದಯವಿಟ್ಟು ಸ್ವಲ್ಪ ಗ್ರೂಪ್ನ ಚಿಕ್ಕದಾಗಿ ಕರ್ಕೊಂಬನ್ನಿ. ನಾನೇನೋ ಮಿಸ್ ಆಗಿ ನಾನೇ ಕರ್ಕೊಂಬಂದೀನಿ. ಅದಕ್ಕೆ ಪ್ಲಾಸ್ಟಿಕ್ ಮಾತ್ರ ದಯವಿಟ್ಟು ಅವಾಯ್ಡ್ ಮಾಡಿ, ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. ಬಟ್ ಸೌಂಡ್ ಮಾಡಬೇಡಿ, ಇದು ತುಂಬ ಫಾರೆಸ್ಟಲ್ಲಿ ಇಲ್ಲಿ ಟ್ರೆಕ್ಕಿಂಗ್ ಅಲಾವಿಲ್ಲ. ಏನೋ ನಿಮ್ಮ ಖುಷಿಗೆ ಟ್ರೆಕ್ಕಿಂಗ್ ನಿಮ್ಗೆ ಇಂಟ್ರೆಸ್ಟೆಡ್ ಇದೆ ಅಂತಂದರೆ ಆರಾಮಾಗಿ ಬಂದುಬಿಟ್ಟು ಹೋಗಿ. 4 ಕಿಲೋಮೀಟರ್ ಟ್ರೆಕ್ ಆ್ಯಕ್ಚುಲಿ ಇದು.
ಸಿಕ್ಕಾಪಟ್ಟೆ ಖುಷಿ ಆಯ್ತು ಇವತ್ತು. ಏನಕ್ಕೆ ತುಂಬ ತುಂಬ ಫ್ರೆಂಡ್ಸ್ನ ಮೀಟ್ ಮಾಡಿದೆ ಇಲ್ಲಿ, ಸ್ಟ್ರೇಂಜರ್ಸ್ ಅವರೆಲ್ಲ. ಬಟ್ ತುಂಬ ಒಂದು ಒಳ್ಳೆ ರಿವ್ಯೂ ಕೊಟ್ಟರು ಈ ಬೆಟ್ಟದ ಬಗ್ಗೆ. ಯಾಕೆಂದರೆ ಗ್ರೀನ್ರಿ ಸೀನ್ರಿ ಎಲ್ಲ ಸಖತ್ತಾಗಿದೆಯಂತೆ. ಸೊ ಹಂಗಾಗಿ ನಮ್ಮ ಸ್ನೇಹಿತರು ಅಡ್ವೈಸ್ ಮಾಡಿರೋ ಪ್ರಕಾರ ದಯವಿಟ್ಟು ಯಾರು ಪ್ಲಾಸ್ಟಿಕ್ ಆಗಲಿ ಯೂಸ್ ಮಾಡಿ, ಚಿಪ್ಸ್ ಪ್ಯಾಕೆಟ್ ಏನಾದ್ರು ತಂದರೆ ತಿನ್ನಿ, ದಯವಿಟ್ಟು ಅದನ್ನು ವಾಪಸ್ ತೊಗೊಂಡೋಗಿ. ಇದನ್ನು ಈ ಅಡ್ವೈಸ್ನ ನಾನು ಹಳೆ ವಿಡಿಯೋದಲ್ಲೂ ಕೂಡ ಹೇಳಿದ್ದೀನಿ, ಇವಾಗಲೂ ಹೇಳ್ತಾ ಇದ್ದೀನಿ. ಯಾಕೆಂದರೆ ಎಲ್ಲರೂ ಕನ್ಸರ್ನ್ ಇದೇ ಆಗಿರುತ್ತೆ, ನಾವು ಪ್ರಕೃತಿನ ಚೆನ್ನಾಗಿ ನೋಡ್ಕೊಬೇಕು ಅನ್ನೋದು. ಎಲ್ರಿಗೂ ಒಳ್ಳೇದಾಗಲಿ. ಸೊ ಇನ್ನು ಇನ್ನು ಬೆಟ್ಟ ಹತ್ತೋದು ತುಂಬ ಇದೆ. ಅಲ್ಲಿಂದ ಒಂದು ಒಳ್ಳೆ ವ್ಯೂ ಇದೆಯಂತೆ. ಎಲ್ಲರೂ ತುಂಬ ಖುಷಿ ಖುಷಿಯಿಂದ ಬೆಟ್ಟ ಇಳಿದು ಹೋದರು. ಸೊ ನಾನಂತೂ ತುಂಬ ಎಕ್ಸೈಟ್ ಆಗಿದ್ದೀನಿ. ನೋಡೋಣ ಬನ್ನಿ ಹೆಂಗಿರುತ್ತೆ ಅಂತ. ಹಿಂದೆ ಕಾಣಿಸ್ತಿದ್ದಲ್ಲ ಅದೇ ಭೀಮನ ಕಿಂಡಿ. ಸೊ ಅಲ್ಲಿಗೆ ಎಂಟ್ರಿ ಕೊಡ್ತಾ ಇದ್ದೀನಿ. ಸೊ ಬನ್ನಿ ಹೋಗೋಣ. ವಾವ್, ಎಂಟ್ರಿ ಕೊಡ್ತಿದ್ದಾಗೆ ತಣ್ಣಗೆ ಬೀಸ್ತಾ ಇದೆ ಗಾಳಿ ಇಲ್ಲಿ ಮಾತ್ರ. ಸೊ ಗಾಯ್ಸ್ ನೋಡಿ, ಇದೇ ಭೀಮನ ಕಿಂಡಿ. Finally I have reached here. ಇದೇ ಭೀಮನ ಗದೆಯಿಂದ, ಭೀಮನ ಗದೆ ಹೊಡೆದದಿಂದ ಆಗಿರುವಂತಹ ಒಂದು ಕಮಾನು ರೀತಿಯ ಒಂದು ಬಂಡೆ ಇದು. ಆದರೆ ಜಿಯಾಲಜಿಸ್ಟ್ ಹೇಳಿರೋ ಪ್ರಕಾರ, ಅಂದರೆ ಭೂತಜ್ಞರು ಹೇಳಿರೋ ಪ್ರಕಾರ, ಇದು ಪ್ರಕೃತಿ ದತ್ತವಾಗಿ ನಿರ್ಮಿತವಾಗಿರುವಂತಹ ಒಂದು ಬಂಡೆ ಅಂತ ಹೇಳ್ತಾರೆ, ನ್ಯಾಚುರಲ್ ಫಾರ್ಮೇಷನ್ ಅಂತ. ಬಟ್ ಇದು ಎಷ್ಟು ಸತ್ಯ ಎಷ್ಟು ಸುಳ್ಳು ಅಂತ ನನಗೆ ಗೊತ್ತಿಲ್ಲ. ಬಟ್ ನಮ್ಮಲ್ಲಿರೋ ನಂಬಿಕೆ ನಾವು ಹಾಗೆ ಉಳಿಸ್ಕೊಳ್ಳೋಣ. ಇಲ್ಲಿ ನಿಂತ್ಕೊಂಡ್ರೆ ಆ್ಯಕ್ಚುಲಿ ತಣ್ಣು ಗಾಳಿ ಬೀಸುತ್ತೆ. ಈ ಕಡೆ ತುಂಬ ಓಪನ್ ಸ್ಪೇಸ್ ಇದೆ, ತುಂಬ ಅಂದರೆ ತುಂಬಾ ತಣ್ಣು ಗಾಳಿ ಬೀಸುತ್ತೆ. ನನಗಂತೂ ಖುಷಿ ಆಯ್ತು ಇಲ್ಲಿಗೆ ಬಂದು. ಸೊ ಇಲ್ಲಿಂದ ಬೆಟ್ಟ ಇನ್ನೂ ತುಂಬ ಮೇಲೆ ಇದೆ. ಸೊ ಅದಕ್ಕೆ ಹೋಗುವ ದಾರಿ ನೋಡಿ ಅದಿದೆ, ಅಲ್ಲಿದೆ. ಸೊ ಅಲ್ಲಿಂದ ಹೋಗಬೇಕು. ಇಲ್ಲಿ ಸ್ವಲ್ಪ ಕೂತ್ಕೊಂಡೇ ಹೋಗ್ಬೇಕು, ಇಲ್ಲಿ ನಿಂತ್ಕೊಂಡ್ರೆ ಬುಲ್ಡೆ ತಲೆಗೆ ಹೊಡಿತದೆ. ಫೈನಲಿ ಆಚೆ ಬಂದೆ. ವಾವ್. ಸೊ ಇಲ್ಲಿಂದ ಮಾತ್ರ ವ್ಯೂ ತುಂಬ ಅಂದರೆ ತುಂಬಾ ಅದ್ಭುತವಾಗಿದೆ ನೋಡಿ. ವಾವ್, ಸಖತ್ತಾಗಿದೆ ವ್ಯೂ ಮಾತ್ರ ಇಲ್ಲಿಂದ. ಕಾಲು ಜಾರ್ತಾ ಇದೆ, ಬಟ್ ಆದ್ರೂ ಪರವಾಗಿಲ್ಲ. ಹೂ ಹೋ, ಇಲ್ಲೆಲ್ಲ ನೋಡಿ, ಇಲ್ಲೆಲ್ಲ ಲೈಟ್ ಹಾಕಿದ್ದಾರೆ ಆ್ಯಕ್ಚುಲಿ ಇಲ್ಲಿ, ಯಾಕೆಂದರೆ ಇಲ್ಲಿ ದೇವಸ್ಥಾನ ಇದೆಯಲ್ಲ, ಸೊ ಹಂಗಾಗಿ ಇಲ್ಲಿ ಸ್ವಲ್ಪ ಸ್ವಲ್ಪ ಕಂಜೆಸ್ಟೆಡ್ ಆಗಿದೆ ಇಲ್ಲಿ ಪ್ಲೇಸಸ್ ಇಲ್ಲಿ ಹತ್ತೋದಕ್ಕೆ. ಓ ಅಯ್ಯೋ, ಎಲ್ಲಿಗೆ ಬಂದೆ ಅಂತಲೇ ಗೊತ್ತಾಗ್ತಾ ಇಲ್ವಲ್ಲಪ್ಪ. ಹಾಂ, ಸೊ ಇಲ್ಲಿಂದ ಹೋಗ್ಬೇಕಾ ಇಲ್ಲಿಂದ ಹೋಗ್ಬೇಕು? ಓಕೆ, ನಾನು ರೋಡ್ ದಾರಿ ಕನ್ಫ್ಯೂಸ್ ಆಗಿಬಿಟ್ಟಿದೆ. ದಾರಿ ಸಿಕ್ತು. ಯಪ್ಪ, ಇಲ್ಲಿಂದ ಜಾರು ಬಿದ್ದರೆ ಕೆಳಗಡೆನೇ ಹೋಗಿರ್ತೀವಿ ನಾವು, ಬೆಟ್ಟ ಇಳಿಯೋದೇ ಬೇಕಾಗಿರಲ್ಲ, ಕೆಳಗಡೆ ಎದ್ದೇಳ್ಬೋದು ಆರಾಮಾಗಿ ಇಲ್ಲಿ ಜಾರು ಬಿದ್ದರೆ. ಹೋ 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 ಹೂ.
ಓಹೋ, ಇಲ್ಲಿ ತುಂಬ ಡಿಫಿಕಲ್ಟ್ ಇದೆಯಪ್ಪೋ. ನೋಡಿ ಎಲ್ಲ ಹತ್ತಬೇಕು. ತುಂಬ ಅಂದರೆ ತುಂಬಾ ಡಿಫಿಕಲ್ಟ್ ಇದೆ. ಬಟ್ ಎಲ್ಲೂ ಜಾರೋದು ಬೇಡ, ಹತ್ತು ಬಿಡೋಣ. ನನಗೆ ಹತ್ತಬೇಕಾದ್ರೆ ಇಷ್ಟೊಂದು ಕಷ್ಟ ಅನ್ನಿಸ್ತಾ ಇದೆ, ಇಳಿಬೇಕಾದ್ರೆ ಇನ್ನೆಷ್ಟು ಕಷ್ಟ ಇರೋಣ. ಗಾಯ್ಸ್, ಇದು ಬೆಟ್ಟದ ಹತ್ವಿ. ಸೊ ದೃಶ್ಯ ಅಂತೂ ತುಂಬ ಅದ್ಭುತವಾಗಿದೆ. ಸಿಕ್ಕಾಪಟ್ಟೆ ಗಾಳಿ ಬೀಸ್ತಾ ಇದೆ ನೋಡಿ. ನನ್ನ ಹ್ಯಾಟೇ ಹಾರ್ಕೊಂಡೋಯ್ತು, ನಿಂತ್ಕೊಳಕ್ಕಾಗ್ತಲ್ಲ ಅಷ್ಟು ಗಾಳಿ ಬೀಸ್ತಾ ಇದೆ. ಬಟ್ ಅಮೇಝಿಂಗ್, ಖಂಡಿತ ಒಂದ್ಸಲ ನೀವು ಬಂದು ಎಂಜಾಯ್ ಮಾಡಬೇಕು. ಸಿಕ್ಕಾಪಟ್ಟೆ ಕೂಲ್ ಆಗಿದೆ ಆ್ಯಕ್ಚುಲಿ. ಸೊ ಗೈಸ್, ಇವತ್ತಿನ ನನ್ನ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಕೂಡ ಮಾಡ್ಬೋದು. ಸೊ ಇಲ್ಲಿ ಬಂದು ವ್ಯೂ ಎಂಜಾಯ್ ಮಾಡಿ, ಆರಾಮಾಗಿರಿ. ಸೊ ಹುಷಾರಾಗಿ ಬನ್ನಿ, ಹುಷಾರಾಗಿ ಹೋಗಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ನಾನು ನಿಮಗೆ ಇನ್ನೊಂದು ಒಳ್ಳೆ ಪ್ಲೇಸ್ ಜೊತೆ ಸಿಗ್ತೀನಿ. ಅಲ್ಲಿ ತನಕ ಎಲ್ಲರಿಗೂ ಒಳ್ಳೇದಾಗಲಿ. ಜೈ ಹಿಂದ್, ಜೈ ಕರ್ನಾಟಕ.